ಈ ಪಾಣಿಗಳಲ್ಲಾಗಲಿ ದಾಖಲೆಗಳಲ್ಲಾಗಲಿ ಉದ್ಭವ ಆಗ್ತಿದೆಯಲ್ಲ, ಆ ಮೂಲವನ್ನ ಹುಡುಕಬೇಕಾಗಿದೆ. ನಮಗೆ ಗೊತ್ತಿದೆ, ಕೆಲವು ಕಡೆಯಲ್ಲಿ ರಿಟೈರ್ಡ್ ಅಧಿಕಾರಿಗಳು ರಿಟೈರ್ಡ್ ಅಧಿಕಾರಿಗಳು ವಕಫ್ನ ಜೊತೆಯಲ್ಲಿ ಕುತ್ಕೊಂಡು ಈ ಎಲ್ಲೆಲ್ಲಿ ಆಸ್ತಿಗಳು ಈ ರೀತಿ ಇದೆ ಅದನ್ನು ಗುರುತಿಸೋದು, ಮತ್ತೆ ಅಧಿಕಾರಿಗಳ ಜೊತೆಯಲ್ಲಿ ಹೋಗಿ ಮಾತುಕತೆ ಮಾಡಿ ಪಾಣಿಗಳಲ್ಲಿ ಬರೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಯಾರು ಅದನ್ನು ಕೇಳಿದ್ದಾರೆ? ಪ್ರೊಸೀಜರ್.
ಇದು ಹೊರಗಡೆ ಗೊತ್ತಾಗ್ತಾ ಇಲ್ಲ. ಯಾವಾಗ ಆಗುತ್ತೆ ಅಂದ್ರೆ ಸ್ಫೋಟ ಆದಾಗ ಹೊರಗಡೆ ಗೊತ್ತಾಗುತ್ತೆ. ಗೊತ್ತಾಗೋಷ್ಟೊತ್ತಿಗೆ ಯಾವ ಪರಿಸ್ಥಿತಿಗೆ ಬರ್ತದೆ. ಇನ್ನು ಬೀದಿ ಬೀದಿಗಳಲ್ಲಿ ನಾವು ಅಶಾಂತಿಯನ್ನ ನೋಡಬೇಕಾದಂಥ ಪರಿಸ್ಥಿತಿಗಳು ಉದ್ಭವ ಆಗ್ತದೆ. ಇದಕ್ಕಾಗಬಾರ್ದು, ಇದಾಗಬಾರ್ದು, ಇದಾಗಬಾರ್ದು, ಇದಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇರೋದು.
ಸರಿಯಲ್ಲ ಇದು, ಅವರ ಹೇಳಿಕೆ ಸರಿಯಲ್ಲ ಇದು,
ರೈತರಿಗೂ ನ್ಯಾಯ ಸಿಗಬೇಕು, ಮಠಮಾನ್ಯಗಳಿಗೂ ನ್ಯಾಯ ಸಿಗಬೇಕು.
ಅವರ ಇಂಟೆನ್ಷನ್ ಇದು.
ಯಾವ ಯಾವ ಆಸ್ತಿಗಳು ನಿಮಗೆ ದಾನ ಬಂದಿದೆ, ಯಾವ ಕಾಲದಲ್ಲಿ ಬಂದಿದೆ, ಆ ದಾನ ಬಂದದ್ದು ನಮ್ಮದಲ್ಲ.
ಇಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಸರ್, ವಿರೋಧಿ ಪಕ್ಷದ ನಾಯಕರು ಕಾಲ್ಪನಿಕವಾಗಿ ಮಾತಾಡಿದ್ರೆ ಹೇಗೆ?
ನಿಮ್ಮ ವಕಫ್ ಬೋರ್ಡ್ಗೆ ಎಂದೋ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು ಅದನ್ನು ನಮಗೆ ವಾಪಸ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಅಲ್ಲೆಲ್ಲೋ ಒಂದ್ ರಿಟೈರ್ಡ್ ಅಧಿಕಾರಿಗಳು ಕೂತಿರಬಹುದು, ಅಲ್ಲಿ ಆಗ್ತಿರ್ಬಹುದು.
ಆದ್ರೆ ನೀವು ತಿಳ್ಕೊಳ್ಬೇಕು, ರಾತ್ರ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ.
ಅದು
ಜಮೀನುಗಳು ಲೂಟಿ ಮಾಡೋರು.